ಕರಿಬೇವು ನೋಡಿ, ನಾನು ಇದನ್ನು ಸಡನ್ನಾಗಿ ಬೇರೆ ಗಿಡ ಅಂದ್ಕೊಂಡೆ. ಕರಿಬೇವು ಎಲೆ ಎಷ್ಟು ಅಗಲ ಇದೆ ಅಂದರೆ ನೋಡಿ, ನಾನು ಫಸ್ಟ್ ಟೈಮ್ ನೋಡಿದಾಗ ಇದು ಬೇರೆ ಏನೋ ಅಂದ್ಕೊಂಡೆ, ಆಮೇಲೆ ನೋಡಿದ್ರೆ ಕರಿಬೇವು ಎಲೆ ಎಷ್ಟು ಅಗಲ ಇದೆ ನೋಡಿ. ಎಲೆ ಅಂತೂ ತುಂಬ ಅಗಲ ಇದೆ. ಸಡನ್ನಾಗಿ ನೋಡಿದಾಗ ನಂಗೆ ಆಶ್ಚರ್ಯ ಆಯಿತು. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಅಗಲವಾಗಿ ಎಷ್ಟು ಚೆನ್ನಾಗಿದೆ ಎಲೆ. ಬಂದೇರು ಇವಾಗ ಚಿಗುರ್ತಾ ಇದೆ ಅಲ್ವಾ, ಅದಕ್ಕೆ ಎಷ್ಟು ಚೆನ್ನಾಗಿ ಹುಟ್ಟಿದೆ. ಒಂದೊಂದು ಯಾವ ಸೈಜ್ ಇದೆ ನೋಡಿ ಎಲೆ, ವೀಳ್ಯದೆಲೆ ಇದ್ದಂಗಿದೆ, ಅಷ್ಟು ದೊಡ್ಡದಾಗಿ ಬಿಟ್ಟಿದೆ ಇದು ನೋಡಿ. ಇಲ್ಲಿ.